ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಅಮೆರಿಕಾದಲ್ಲಿ 12ನೇ ಬಾರಿ ನಡೆಯುತ್ತಿರುವ ಅಕ್ಕ ಸಮ್ಮೇಳನಕ್ಕೆ ತೆರಳುತ್ತಿರುವ ಮಾಜಿ ಶಿಕ್ಷಕರ ಸಂಘದ ಅಧ್ಯಕ್ಷ ಎಚ್ ಕೆ ರಾಮುರವರಿಗೆ ಆಹ್ವಾನ ಬಂದ ಮೇರೆಗೆ ತೆರಳುತ್ತಿದ್ದಾರೆ. ಕಳೆದ ಬಾರಿ ರಾಮುರವರ ಪತ್ನಿಗೆ ವೀಸಾ ದೊರಕದ ಕಾರಣ ಹೋಗಲು ಆಗಿರಲಿಲ್ಲ. ಹಾಗಾಗಿ ಈ ಬಾರಿ ಕುಟುಂಬ ಸಮೇತರಾಗಿ ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಿ ಹಿಂತಿರುಗುತ್ತಿರುವುದಾಗಿ ಹರ್ಷ ವ್ಯಕ್ತಪಡಿಸಿದರು. ಇವರಿಗೆ ಕರ್ನಾಟಕ ಒಕ್ಕಲಿಗ ವಿಕಾಸ ವೇದಿಕೆ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ವಕೀಲರಾದ ದೇವರಾಜು, ರವಿಶಂಕರ್ ತಿವಾರಿ, ಖಾಸಗಿ ಉದ್ಯೋಗಸ್ಥರು ಚಂದ್ರಶೇಖರ್, ಬಿಎಸ್ಪಿ ಮುಖಂಡರು ಪ್ರದೀಪ್ ಕೃಷ್ಣೇಗೌಡ, ಜ್ಯೋತಿ ರಾಣಿ ಹಾಗೂ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ಅಧ್ಯಕ್ಷೆ ಯಮುನಾ ಅವರು ಕೂಡ ಉಪಸ್ಥಿತರಿದ್ದರು.
ಈ ದಿನ ನಮ್ಮ ಯಮುನಾ ಮೇಡಮ್ನವರ ಅಧ್ಯಕ್ಷತೆಯಲ್ಲಿ ನಮ್ಮ ಕರ್ನಾಟಕ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಒಂದು ಅಭಿನಂದನೆಗೆ ಅಂತ ಹೇಳಿ ಕರೆದ್ರು.
ಸಂಸ್ಥೆ ಹೆಸರು ಹೇಳಿ ಸರ್.
ನಾನು ನಾಳೆ ಸಾಯಂಕಾಲ ಅಮೇರಿಕಾದಲ್ಲಿ ನಡೆಯುವ ಅಕ್ಕ ಸಮ್ಮೇಳನಕ್ಕೆ ಹೋಗ್ತಾಯಿದ್ದೀನಿ. ಇದು ಭಾಳಷ್ಟು ವರ್ಷಗಳಿಂದ ಇದು 12ನೇ ಬಾರಿ ನಡೀತಾ ಇದೆ. ಈ ನೇತೃತ್ವವನ್ನು ಅಕ್ಕ ಸಮ್ಮೇಳನ ಅಮರನಾಥ್ ಗೌಡರು ಪ್ರಾರಂಭ ಮಾಡಿದವರು. ಈಗ ರವಿ ಬೋರೇಗೌಡ ಅಂತ ಅಂದ್ಬಿಟ್ಟು ಅಧ್ಯಕ್ಷರಾಗಿದ್ದಾರೆ. ಅವ್ರ ಸಂಗಡಿಗರೆಲ್ಲ ಸೇರಿ ಕರ್ನಾಟಕದ ಕನ್ನಡದ ಪತಾಕೆಯನ್ನು ಅಮೇರಿಕದಲ್ಲಿ ಹಾರಿಸ್ತಾ ಇರ್ತಕ್ಕಂಥದ್ದು, ಕನ್ನಡ ಬಳಗವನ್ನು ಕಟ್ಟಿಕೊಂಡು ಅಲ್ಲಿರ್ತಕ್ಕಂಥ ಭಾಳಷ್ಟು ಒಳ್ಳೊಳ್ಳೆ ಉದ್ಯಮಿಗಳು ಮತ್ತು ಒಳ್ಳೆ ಒಳ್ಳೆ ಸ್ಥಾನಮಾನದಲ್ಲಿರ್ತಕ್ಕಂಥ ಹಿರಿಯರೆಲ್ಲರನ್ನ ಸೇರಿಸಿ ಆ ಸಮ್ಮುಖದಲ್ಲಿ ಸುಮಾರು ವರ್ಷಗಳಿಂದ ಈ ಅಕ್ಕ ಕಾರ್ಯಕ್ರಮ ನಡೀತಾ ಬಂದಿದೆ. ಈ ಸಾರಿ ವಿಶೇಷ ಏನಂತ ಅಂದರೆ, ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಜೊತೆಗೆ JSS ಶ್ರೀಗಳನ್ನು ಅವರ ಒಟ್ಟಿಗೆ ನಮ್ಮ ಸ್ಪೀಕರ್, ವಿಧಾನ ಪರಿಷತ್ತಿನ ಸ್ಪೀಕರ್ನ, ಹಲವಾರು ಶಾಸಕರನ್ನು, ಬಸವರಾಜ ಹೊರಟ್ಟಿಯವ್ರನ್ನ, ಹಲವಾರು ಶಾಸಕರನ್ನು ಆಮಂತ್ರಣ ಕೊಟ್ಟಿದ್ದಾರೆ.
ಹಾಂ, ಹೊರಟ್ಟಿ ಅವರು ಸರ್, ಹೊರಟ್ಟಿ ಅವರು.
ನನಗೂ ಸಹ ಅದೇ ರೀತಿ ಬನ್ನಿ ಅಂತ ಹೇಳಿ ಅಕ್ಕ ಸಂಸ್ಥೆಯ ವತಿಯಿಂದ ಆಹ್ವಾನ ನೀಡಿದ್ದಾರೆ. ನಾನು ಕಳೆದ ಬಾರಿ ಹೋಗಬೇಕಾಗಿತ್ತು, ನಮ್ಮ ಮನೆಯವರಿಗೆ ವೀಸಾ ಲಭ್ಯ ಆಗಲಿಲ್ಲ, ಹಂಗಾಗಿ ಪೋಸ್ಟ್ಪೋನ್ ಆಯಿತು. ಈ ಬಾರಿ ಒಂದು ಅವಕಾಶ ಬಂದಿದೆ, ಆ ಅವಕಾಶವನ್ನು ಬಳಸ್ಕೊಳ್ಳಿಕ್ಕೆ ಹೋಗ್ತಾಯಿದ್ದೀನಿ. ನಮ್ಮ ಕರ್ನಾಟಕದಿಂದ ಭಾಳಷ್ಟು ಹಿರಿಯ ಜಾನಪದ ಕಲಾವಿದರು, ಸಾಹಿತಿಗಳು ಭಾಳಷ್ಟು ಜನ ಹೋಗ್ತಾಯಿದ್ದಾರೆ. ಅವರಲ್ಲಿ ನಮ್ಮ ಕಪ್ಪಣ್ಣವರು ಮತ್ತು ನಮ್ಮ ನರಸಿಂಹಮೂರ್ತಿನೂ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು.
ಬರ್ತಾರೆ ಸರ್, ಇನ್ನೇನು ಬರ್ತಾರೆ ಅವರು.
ನರಸಿಂಹಮೂರ್ತಿಯವರು ಸಹ ಬರ್ತಾ ಇದ್ದಾರೆ, ಚಾಮರಾಜನಗರ ಜಿಲ್ಲೆಯ ಜಾನಪದ ಕಲಾವಿದರು.
ಜಾನಪದ ಕಲಾವಿದರು.
ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಅಭಿನಂದಿಸಿ ಹೋಗಿ ಬನ್ನಿ ಅಂತ ಹರಸಿರ್ತಕ್ಕಂಥ ಎಲ್ಲ ಶುಭಾಶಯ ಕೋರಿರ್ತಕ್ಕಂಥವ್ರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಮಾಧ್ಯಮದ ಮಿತ್ರರಿಗೂ ಸಹ ನಾನು ಅದೇ ರೀತಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಶುಭಾಶಯ ಕೋರಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ತುಂಬ ಸಂತೋಷವಾಗಿ ಒಂದು ಬೆಳಗ್ಗೆನ ಒಂದು ಶುಭ ಹಾರೈಕೆ ಕಾರ್ಯಕ್ರಮದ ಮೂಲಕ ನಡೆಸ್ತಾ ಇದ್ದೀವಿ. ಏನು ಅಂದರೆ, ಅಮೆರಿಕಾ ದೇಶದ ದೂರದ ಅಮೆರಿಕಾ ದೇಶದಲ್ಲಿರುವಂಥ ಕನ್ನಡಿಗ ಬಂಧುಗಳೆಲ್ಲ ಸೇರಿ ಅಮೆರಿಕಾ ದೇಶದಲ್ಲಿ ಒಂದು ಏನು ಅಲ್ಲಿನ ಕನ್ನಡಿಗರು ಸೇರಿಸಿ ಅಕ್ಕ ಒಕ್ಕೂಟವನ್ನು ಮಾಡ್ಕೊಂಡು ಇದು 12ನೇ ಸಲ ಅವರು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ನಡೆಸ್ತಾ ಇರುವಂಥದ್ದು. ಆ ಸಮ್ಮೇಳನಕ್ಕೆ ನಮ್ಮ ಏನು ಕನ್ನಡ ನಾಡಿನ ಹಲವಾರು ಜನರು, ಸಾವಿರಾರು ಜನ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಲಾವಿದರುಗಳು, ನಮ್ಮ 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 ಸ್ನೇಹಿತರಾದಂಥ CM ನರಸಿಂಹಮೂರ್ತಿಯವರು ಹೊರಟಿದ್ದಾರೆ, ಅವ್ರಿಗೂ ಕೂಡ ನಾವು ಶುಭಾಶಯ ಹೇಳೋರಿದ್ದೀವಿ ಈಗ. ಆಮೇಲೆ ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದಂಥ ಶ್ರೀಯುತ HK Ramu sir ಅವರು ಹೊರಟಿರುವಂಥದ್ದು ನಮಗೆಲ್ಲ ಹೆಮ್ಮೆ ವಿಷಯ. ಆಮೇಲೆ ಈ ಒಂದು ಭಾಷೆ ಬೆಳಿಬೇಕು ಅಂದರೆ ಭಾಷಾಂತರ ಆಗಬೇಕು. ಅದಕ್ಕೋಸ್ಕರ ಈಗ ಬೇರೆ ಬೇರೆ ದೇಶದಲ್ಲಿ ಈ ಥರ ಭಾಷೆ ಸಮ್ಮೇಳನಗಳು ನಡೆಯೋದ್ರಿಂದ ಆ ದೇಶದ ಜನರಿಗೆ ಆ ಭಾಷೆ, ಅಲ್ಲಿ ಭಾಷೆಯ ಜನರಿಗೆ ನಮ್ಮ ಭಾಷೆ ಪರಿಚಯ ಆಗುವಂಥದ್ದು, ಅಲ್ಲಿ ನಮ್ಮ ಭಾಷೆಯ ಗೌರವಿಸುವಂಥದ್ದು ಅದೆಲ್ಲ ನಡೆಯುತ್ತೆ. ಅದನ್ನು ನಮ್ಮ ಜನರು ಅಲ್ಲಿ ಹೋಗಿ ಮಾಡ್ತಾ ಇರುವಂಥದ್ದು ಹೆಮ್ಮೆ ವಿಚಾರ. ಅದರಿಂದ ಇಲ್ಲಿಂದ ಹೋಗ್ತಾ ಇರುವಂಥ ಎಲ್ಲ ಕಲಾವಿದರಿಗೆ ಮತ್ತು ಬೇರೆ ಬೇರೆ ಸ್ತರದಲ್ಲಿ ಕೆಲಸ ಮಾಡಿರುವಂಥ ಜನರಿಗೆ, ಆಮೇಲೆ ಸುಮ್ಮನೆ ಸುತ್ತಾಡ್ಕೊಂಡು ಕಾರ್ಯಕ್ರಮ ನೋಡೋಕೆ ಹೋಗ್ತಾ ಇರೋರಿಗೆ ಎಲ್ರಿಗೂ ನಾನು ನಮ್ಮ ಸಂಸ್ಥೆಯ ಪರವಾಗಿ, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಪರವಾಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಶುಭಾಶಯಗಳು ಸರ್ ನಿಮಗೆ.
Thank you. ಅಲ್ಲಿ ದುಡಿದಿರ್ತಕ್ಕಂಥವ್ರು ಗಣ್ಯರುಗಳನ್ನು ಕರೆದು ವಿವಿಧ ಕ್ಷೇತ್ರದ ಕಲಾವಿದರು, ಜಾನಪದ ಕಲಾವಿದರು, ಸಾಹಿತಿಗಳು ಮತ್ತು ಅಮೇರಿಕದಲ್ಲಿರೋರು ಮತ್ತು ಕರ್ನಾಟಕದಿಂದ ಭಾಗವಹಿಸುವಂಥವ್ರು ಎಲ್ಲರನ್ನೂ ಸೇರಿಸಿ ಕಾರ್ಯಕ್ರಮ 3 ದಿವಸ ನಡೀತಿದೆ. ಇದು ಅಮೇರಿಕದಲ್ಲಿ ವಾಸಿಸ್ತಕ್ಕಂಥ ಕನ್ನಡಿಗರನ್ನು ಮತ್ತೆ ಒಗ್ಗೂಡಿಸುವಂಥ ಒಂದು ಕೆಲಸ, ಜೊತೆಗೆ ಕನ್ನಡ ಭಾಷೆಯನ್ನು ಅಮೇರಿಕದಲ್ಲಿ ಎತ್ತಿ ತೋರಿಸುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು. ನಾವು ಹೇಳ್ಬೋದು, ಕೆಲವರೆಲ್ಲ ಏನು ಅಮೇರಿಕದಲ್ಲಿ ಮಾಡಬೇಕಾ, ಕರ್ನಾಟಕದಲ್ಲೇ ಮಾಡ್ಬೋದಾಗಿತ್ತು ಬೆಂಗಳೂರಿನಲ್ಲಿ ಅಂತ. ಆದರೆ ವಿಶೇಷ ಏನಂತಂದರೆ, ಕನ್ನಡದ ಕೂಗು ಅಮೇರಿಕದಲ್ಲಿ ಕೂಗಬೇಕಲ್ಲ, ಅಮೇರಿಕದ ಕೂಗು ಕರ್ನಾಟಕದಲ್ಲಿ ಕೂಗ್ತಾ ಇರುತ್ತೆ ಯಾವಾಗಲೂ. ಆದರೆ ವಿಶೇಷ ಏನಂತಂದರೆ, ಭಾಳಷ್ಟು ಜನ ನಮ್ಮ ಕನ್ನಡಿಗರಿದ್ದಾರೆ ಅಲ್ಲಿ. ಸುಮಾರು 5,000 ರಿಂದ 6,000 ಜನ ಭಾಗವಹಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಕನ್ನಡಿಗರು. ಹಾಗಾಗಿ ಅವರೆಲ್ಲರ ಆಶೋತ್ತರಗಳಿಗೆ ಸ್ಪಂದಿಸಿ ಈ ಸಂಸ್ಥೆ ಕೆಲಸ ಮಾಡ್ತಾಯಿದೆ. ಅದಕ್ಕೆಲ್ಲ ಶ್ರೇಯಸ್ಸಾಗಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಸಹ ಹೋಗಿ ಬರ್ತಾಯಿದ್ದೆ.